ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತಿಗೂ ಲಕ್ಷ್ಮಣನಿಗೂ ನಡೆದ ಮಹಾಯುದ್ಧವು ಎಂಬ ಎಂಬತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಪರಂತಪನಾದ ಲಕ್ಷ್ಮಣನು ಸರ್ಪದಂತೆ ಬುಸುಗುಟ್ಟುತ್ತಾ ಒಂದು ಬಾಣವನ್ನು ಹೊಡೆಯುವಾಗ ಲಕ್ಷ್ಮಣನು ಬಿಲ್ಲಿನ ನಾಣನ್ನು ಮಿಡಿದ ಶಬ್ದವನ್ನು ಕೇಳಿದಾಗಲೇ ಇಂದ್ರಜಿತ್ತಿನ ಮುಖವು ಬಣ್ಣಗೆಟ್ಟಿತು. ಆಶ್ಚರ್ಯದಿಂದ ಲಕ್ಷ್ಮಣನನ್ನು ದೂರ ದೂರನೆ ನೋಡುತ್ತಿದ್ದನು. ಆ ಸಮಯದಲ್ಲಿ ವಿಭೀಷಣನು ಇಂದ್ರಜಿತ್ತಿನ ಕಂದಿದ ಮುಖವನ್ನು ನೋಡಿ ಸಮೀಪದಲ್ಲಿ ಯುದ್ಧಾಸಕ್ತನಾಗಿದ್ದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಆ ಇಂದ್ರಜಿತ್ತಿನ ಮುಖಲಕ್ಷಣವನ್ನು ನೋಡಿದೆಯ? ಆಗಲೇ ಅವನ ಮೋರೆಯು ಬಣ್ಣಗೆಟ್ಟಿರುವುದು. ಈ ಗುರುತುಗಳನ್ನು ನೋಡಿದರೆ ಈಗಾಗಲೇ ಅವನು ಭಂಗ ಭಂಗ ಹೊಂದಿದವನಂತೆಯೇ ತೋರುವುದು. ಎಲೆ ಮಹಾಬಾಹು, ಇನ್ನು ಇವನನ್ನು ಕೊಲ್ಲುವುದಕ್ಕೆ ನೀನು ತ್ವರೆ ಮಾಡು, ಉಪೇಕ್ಷಿಸಬೇಡ ಎಂದನು. ಈ ಮಾತನ್ನು ಕೇಳಿದೊಡನೆ ಲಕ್ಷ್ಮಣನು ಅಗ್ನಿಜ್ವಾಲೆಯಂತೆ ದೇದೀಪ್ಯಮಾನಗಳಾಗಿಯೂ ವಿಷಸರ್ಪಗಳಂತೆ ಕ್ರೂರಗಳಾಗಿಯೂ ಇದ್ದ ಕೆಲವು ತೀಕ್ಷ್ಣ ಬಾಣಗಳನ್ನು ಬಿಲ್ಲಿನಲ್ಲಿ ಸೇರಿಸಿ ಇಂದ್ರಜಿತ್ತಿನ ಮೇಲೆ ಪ್ರಯೋಗಿಸಿದನು. ಲಕ್ಷ್ಮಣನು ಬಿಟ್ಟ ಬಾಣಗಳು ಸಿಡಿಲಿನಂತೆ ಮೈಗೆ ತಾಗಲು ಇಂದ್ರಜಿತ್ತಿಗೆ ಸರ್ವೇಂದ್ರಿಯಗಳು ಕಲಗಿ ಮುಹೂರ್ತದ ಮುಹೂರ್ತ ಕಾಲದವರೆಗೆ ಮೂರ್ಛೆ ಬಂದಂತಾಯಿತು. ಆದರೆ ವೀರನಾದ ಇಂದ್ರಜಿತ್ತು ಕ್ಷಣಕಾಲದಲ್ಲಿಯೇ ಮೆಲ್ಲಗೆ ಇಂದ್ರಿಯಗಳನ್ನು ವಶಪಡಿಸಿ ಚೇತರಿಸಿಕೊಂಡು ತನಗೆದಿರಾಗಿ ಯುದ್ಧಕ್ಕೆ ನಿಂತಿದ್ದ ಲಕ್ಷ್ಮಣನನ್ನು ನೋಡಿ ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ತಿರುಗಿ ಅವನನ್ನು ಪರುಷ ವಾಕ್ಯಗಳಿಂದ ಧಿಕ್ಕರಿಸುತ್ತಾ, ಲಕ್ಷ್ಮಣ, ಹಿಂದೆ ನೀನು ನಿನ್ನಣ್ಣನು ನನ್ನ ಬಾಣಪಾಶಗಳಲ್ಲಿ ಕಟ್ಟು ಬಿದ್ದು ನೆಲದಲ್ಲಿ ಹೊರಳಾಡುವಾಗ ನನ್ನ ಪರಾಕ್ರಮದಿಂದ ನಿನಗುಂಟಾದ ಆಗಿನ ಅವಸ್ಥೆಯನ್ನು ಮರೆತೆಯೇನು? ಆಗಲೇ ನಾನು ನಿಮ್ಮಿಬ್ಬರನ್ನು ನಿಮ್ಮ ಪರಿವಾರವನ್ನು ವಜ್ರ ಸಮಾನಗಳಾದ ಬಾಣಗಳಿಂದ ಕಟ್ಟಿ ಕೆಡಹಿದ್ದನಲ್ಲವೇ? ಆ ಪರಾಕ್ರಮವನ್ನು ತಿಳಿದು ಈಗ ನೀವು ನನ್ನೊಡನೆ ಯುದ್ಧೋದ್ಯುಕ್ತರಾಗಿರುವುದನ್ನು ನೋಡಿದರೆ ಆ ಅವಸ್ಥೆಯನ್ನು ನೀವು ಮರೆತಿರೆಂದು ಅಥವಾ ಅದು ನೆನಪಿನಲ್ಲಿದ್ದರೂ ನಿಮಗೆ ಮರಣಕಾಲದಲ್ಲಿ ಈ ವಿಪರೀತ ಬುದ್ಧಿಯು ಹುಟ್ಟಿತೆಂದು ಎಣಿಸಬೇಕಾಗಿದೆ. ಒಂದು ವೇಳೆ ಆಗಿನ ಯುದ್ಧದಲ್ಲಿ ನನ್ನ ಪರಾಕ್ರಮವು ಇನ್ನೂ ನಿನಗೆ ಚೆನ್ನಾಗಿ ತಿಳಿಯದಿದ್ದ ಪಕ್ಷದಲ್ಲಿ ಈಗ ಸಂಪೂರ್ಣವಾಗಿ ತೋರಿಸಿಬಿಡುವೆನು. ಸ್ವಲ್ಪ ಕಾಲದವರೆಗೆ ಹಿಂಜರಿಯದೆ ನಿಲ್ಲು ಎಂದನು. ಇಂದ್ರಜಿತ್ತು ಈ ಮಾತುಗಳನ್ನು ಹೇಳಿ ಲಕ್ಷ್ಮಣನ ಮೇಲೆ ಏಳು ಬಾಣಗಳನ್ನು, ಅವನಿಗೆ ವಾಹನವಾಗಿದ್ದ ಹನುಮಂತನ ಮೇಲೆ ಹತ್ತು ಬಾಣಗಳನ್ನು ಪ್ರಯೋಗಿಸಿದನು. ಮತ್ತು ವೀರ್ಯವಂತನಾದ ಆ ಇಂದ್ರಜಿತ್ತು ಸ್ವಜಾತಿ ದ್ರೋಹಿಯಾದ ವಿಭೀಷಣನ ಮೇಲೆ ತನಗಿದ್ದ ಅತ್ಯಾಕ್ರೋಶವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಎಡಬಿಡದೆ ನೂರು ಬಾಣಗಳನ್ನು ವೇಗದಿಂದೆಳೆದು ವಿಭೀಷಣನ ಮೇಲೆ ಪ್ರಯೋಗಿಸಿದನು.
ಇಂದ್ರಜಿತ್ತು ನಡೆಸಿದ ಈ ಕ್ರೂರ ಕಾರ್ಯಕ್ಕಾಗಿ ಪುರುಷೋತ್ತಮನಾದ ಲಕ್ಷ್ಮಣನು ಅವನನ್ನು ನೋಡಿ ದರ್ಪದಿಂದ ನಗುತ್ತಾ ಆ ಬಾಣಪ್ರಹಾರಗಳನ್ನು ಲಕ್ಷ್ಯ ಮಾಡದೆ, ಎಲೆ ರಾಕ್ಷಸ, ಈ ಪ್ರಯತ್ನಗಳೊಂದು ನನ್ನಲ್ಲಿ ಕೆಲಸಕ್ಕೆ ಬಾರವು ಎಂದು ಅವನನ್ನು ನಿರಾಕರಿಸಿ ತನ್ನಲ್ಲಿದ್ದ ತೀಕ್ಷ್ಣ ಬಾಣಗಳನ್ನು ತೆಗೆದು ಅವನ ಮೇಲೆ ಪ್ರಯೋಗಿಸಿದನು. ಮತ್ತು ಆಗ ಮುಖದಲ್ಲಿ ಸ್ವಲ್ಪವಾದರೂ ಭಯವನ್ನು ತೋರಿಸದೆ ಕೋಪದಿಂದಲೂ ಉತ್ಸಾಹದಿಂದಲೂ ಕೂಡಿದವನಾಗಿ ತಿರುಗಿ ಇಂದ್ರಜಿತ್ತನ್ನು ಕುರಿತು, ಎಲೆ ರಾಕ್ಷಸಾಧಮ, ಇದು ಯುದ್ಧದಲ್ಲಿ ನಿಂತ ಶೂರರಿಗೆ ಯೋಗ್ಯವಾದ ಬಾಣಪ್ರಹಾರಗಳಲ್ಲ. ಈ ನಿನ್ನ ಬಾಣಗಳಲ್ಲಿ ಏನೇನೂ ಸಾರವಿಲ್ಲ. ಈ ನಿನ್ನ ಬಾಣಗಳೆಲ್ಲವೂ ಅತ್ಯಲ್ಪ ವೀರ್ಯವುಳ್ಳವುಗಳಾಗಿ ಮೈಗೆ ಮುಟ್ಟಿದರೂ ಸುಖಕರವಾಗಿಯೇ ತೋರುವುದು. ನಿಜವಾಗಿ ಜಯವನ್ನು ಅಪೇಕ್ಷಿಸತಕ್ಕ ಶೂರರು ಹೀಗೆ ಯುದ್ಧ ಮಾಡಲಾರರು ಎಂದು ಹೇಳುತ್ತಾ ಮೇಲೆ ಮೇಲೆ ಬಾಣವರ್ಷವನ್ನು ಕರೆಯುತ್ತಿದ್ದನು. ಇಂದ್ರಜಿತ್ತು ಮೈಮೇಲೆ ಧರಿಸಿದ್ದ ಚಿನ್ನದ ಕವಚವು ಲಕ್ಷ್ಮಣನ ಬಾಣಗಳಿಂದ ಚಿನ್ನ ಭಿನ್ನವಾಗಿ ಹರಿದು ಆಕಾಶದಿಂದುದುರುವ ನಕ್ಷತ್ರಗಳಂತೆ ಪುಡಿಯಾಗಿ ರಥದ ಮೇಲೆ ಬಿದ್ದಿತು. ಹೀಗೆ ಇಂದ್ರಜಿತ್ತಿಗೆ ಮೈ ಮೇಲಿನ ಕವಚವು ಹರಿದು ಸರ್ವಾವಯವಗಳಲ್ಲಿಯೂ ನಾರಾಚಗಳು ನಾಟಿಕೊಳ್ಳುತ್ತಿರಲು ಆಗ ಆ ರಾಕ್ಷಸನು ವಿಶೇಷವಾಗಿ ವೃಕ್ಷಗಳು ಬೆಳೆದ ಪರ್ವತದಂತೆ ಕಾಣುತ್ತಿದ್ದನು. ಆಗ ಆ ಇಂದ್ರಜಿತ್ತು ಅತ್ಯಂತ ಕುಪಿತನಾಗಿ ಲಕ್ಷ್ಮಣನ ಮೇಲೆ ಏಕಕಾಲದಲ್ಲಿ ಸಾವಿರ ಬಾಣಗಳನ್ನು ಪ್ರಯೋಗಿಸಿದನು. ಈ ಬಾಣ ಹತಿಯಿಂದ ಲಕ್ಷ್ಮಣನ ಮೈಮೇಲಿದ್ದ ದೊಡ್ಡ ದಿವ್ಯ ಕವಚವು ಹರಿದು ಬಿದ್ದಿತು. ಹೀಗೆ ಅವರಿಬ್ಬರು ಒಬ್ಬರಿಗೊಬ್ಬರು ಮುಯ್ಯಿಗೆ ಮುಯ್ಯಿ ತೀರಿಸುತ್ತಾ ಹಠದಿಂದ ಹೋರಾಡಿದರು. ಅವರಿಬ್ಬರ ದೇಹದಲ್ಲಿಯೂ ಬಾಣದ ಗಾಯಗಳು ತುಂಬಿ ಇಬ್ಬರ ದೇಹವು ರಕ್ತಮಯವಾಯಿತು. ಇಬ್ಬರು ನಿಟ್ಟುಸಿರು ಬಿಡುತ್ತಾ ಹೋರಾಡಿದರು. ಒಬ್ಬರಿಗೊಬ್ಬರು ಬಾಣಗಳಿಂದ ಭೇದಿಸುತ್ತಿದ್ದರು. ಭಯಂಕರ ಪರಾಕ್ರಮವುಳ್ಳ ಆ ವೀರರಿಬ್ಬರು ತಾವು ಜಯಿಸಬೇಕೆಂಬ ಹಠದಿಂದ ತೀಕ್ಷ್ಣ ಬಾಣಗಳನ್ನು ಬಿಟ್ಟು ಒಬ್ಬರಿಗೊಬ್ಬರು ಮೈಯಲ್ಲಿ ಬಾಣಗಳನ್ನು ನಾಟುತ್ತಾ ನಾಟಿಸುತ್ತಾ ಕವಚಗಳನ್ನು ಹರಿದು ಧ್ವಜಗಳನ್ನು ಮುರಿದು ಭಯಂಕರವಾದ ಯುದ್ಧವನ್ನು ನಡೆಸಿದರು. ಪರ್ವತಗಳಿಂದ ಹೊರಡುವ ಗಿರಿ ನದಿಗಳಂತೆ ಅವರಿಬ್ಬರ ಮೈಯಿಂದಲೂ ಬಿಸಿ ಬಿಸಿಯಾದ ರಕ್ತವು ಕಿತ್ತುಕೊಂಡಿತು. ಆಕಾಶದಲ್ಲಿ ಪ್ರಳಯ ಕಾಲದ ಕಾಲ ಮೇಘಗಳು ಜಡಿಮಳೆಯನ್ನು ಕರೆಯುವಂತೆ ಅವರಿಬ್ಬರು ಭಯಂಕರ ಧ್ವನಿಯಿಂದ ಆರ್ಭಟಿಸುತ್ತಾ ಒಬ್ಬರ ಮೇಲೊಬ್ಬರು ಎಡೆಬಿಡದೆ ಬಾಣವರ್ಷವನ್ನು ಕರೆಯುತ್ತಿದ್ದರು. ಈ ಹೋರಾಟದಲ್ಲಿಯೇ ಬಹಳ ಹೊತ್ತು ಕಳೆದು ಹೋಯಿತು. ಬಹುಕಾಲವಾದರೂ ಅವರಿಬ್ಬರಿಗೂ ಆ ಯುದ್ಧದಲ್ಲಿ ಬೇಸರವಾಗಲಿ ಬಳಲಿಕೆಯಾಗಲಿ ತೋರಲಿಲ್ಲ. ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುತ್ತಾ ಚಿತ್ರ ವಿಚಿತ್ರಗಳಾದ ಬಾಣಗಳಿಂದ ಆಕಾಶವೆಲ್ಲವನ್ನು ಮುಚ್ಚಿಬಿಟ್ಟರು. ಆ ನರ ರಾಕ್ಷಸ ರಾಜರಿಬ್ಬರು ಕ್ಷಣ ಮಾತ್ರವೂ ಎಚ್ಚರ ತಪ್ಪದೆ ಬಹಳ ಸೂಟಿಯಿಂದಲೂ ಚಮತ್ಕಾರದಿಂದಲೂ ಕ್ರಮದಿಂದಲೂ ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಬೀರುತ್ತಾ ದೊಡ್ಡ ದ್ವಂದ್ವ ಯುದ್ಧವನ್ನು ಮಾಡಿದರು. ಆ ಇಬ್ಬರ ಧನುಷ್ಟಂಕಾರ ಧ್ವನಿಯು ಬೇರೆ ಬೇರೆಯಾಗಿ ಸಿಡಿಲಿನಂತೆ ಭಯಂಕರವಾಗಿ ಜನರನ್ನು ನಡುಗಿಸುತ್ತಿತ್ತು. ಅವರಿಬ್ಬರು ಯುದ್ಧ ಮಾಡುತ್ತಿರುವಾಗ ಅವರ ಸಿಂಹನಾದ ಧ್ವನಿಯು ಆಕಾಶದಲ್ಲಿ ಗರ್ಜಿಸುತ್ತಿರುವ ಭಯಂಕರಗಳಾದ ಎರಡು ಮೇಘಗಳ ಗುಡುಗಿನಂತೆ ಕೇಳಿಸಿತು. ಕೀರ್ತಿವಂತರಾಗಿಯೂ ಬಲವಂತರಾಗಿಯೂ ಇರುವ ಆ ವೀರರಿಬ್ಬರು ಪರಸ್ಪರ ಜಯಾಭಿಲಾಷೆಯಿಂದ ಚಿನ್ನದ ಹಿಡಿಗಳುಳ್ಳ ಬಾಣಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರು ಭೇದಿಸುತ್ತಿರಲು ಇಬ್ಬರ ಮೈಯಿಂದಲೂ ರಕ್ತವು ಕಿತ್ತುಕೊಂಡಿತು. ಅವರು ಪ್ರಯೋಗಿಸಿದ ಬಾಣಗಳಲ್ಲಿ ಒಂದಾದರೂ ಗುರಿ ತಪ್ಪದೆ ಶತ್ರುವಿನ ಮೈಯನ್ನು ಭೇದಿಸಿ ರಕ್ತದಿಂದ ತೊಯ್ದ ತೊಯ್ದ ನೆಲದಲ್ಲಿ ನಾಟುತ್ತಿದ್ದವು. ಅವರು ಪ್ರಯೋಗಿಸಿದ ಕೆಲವು ಬಾಣಗಳು ಅಂತರಿಕ್ಷದಲ್ಲಿ ವೇಗದಿಂದ ಬರುವಾಗಲೇ ಪ್ರತಿಪಕ್ಷದವನ ಆಯುಧಗಳಿಂದ ಭಿನ್ನವಾಗಿ ಕೆಳಗೆ ಬೀಳುತ್ತಿದ್ದವು. ಬೇರೆ ಕೆಲವು ಬಾಣಗಳು ತಮಗಡ್ಡಲಾಗಿ ಬಂದ ಸಾವಿರಾರು ಬಾಣಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಮುಂದೆ ಹಾಯುತ್ತಿದ್ದವು. ಈ ಯುದ್ಧವು ಅತ್ಯಂತ ಘೋರವಾಯಿತು. ಕೇವಲ ಬಾಣಮಯವಾದ ಆ ರಣರಂಗದಲ್ಲಿ ಆ ವೀರರಿಬ್ಬರು ನಿಂತಿರಲು ಯಜ್ಞಶಾಲೆಯಲ್ಲಿ ದರ್ಭ ಸಮೂಹಗಳ ನಡುವೆ ಜ್ವಲಿಸುವ ಗಾರ್ಹಪತ್ಯ ಆಹ್ವನೀಯ ಯಜ್ಞ ಗಾರ್ಹಪತ್ಯ ಮತ್ತು ಆಹವನೀಯಗಳಂತೆ ಕಾಣುತ್ತಿದ್ದರು. ಅವರ ಅಂಗಾಂಗಗಳಲ್ಲಿಯೂ ಗಾಯವುಂಟಾಗಿ ರಕ್ತವು ಸುರಿಯುತ್ತಿರಲು ಕಾಡಿನಲ್ಲಿ ಕೆಂಪು ಹೂಗಳಿಂದ ತುಂಬಿ ಎಲೆಯಿಲ್ಲದ ಬೂರುಗದ ಮುತ್ತು ಮುತ್ತುಗದ ಮರದಂತೆ ಕಾಣಿಸಿದರು. ಇಂದ್ರಜಿತ್ತು ಲಕ್ಷ್ಮಣನು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಆತುರದಿಂದ ತಮ್ಮಿಂದಾದಷ್ಟು ಸಾಹಸವನ್ನು ತೋರಿಸಿ ಹೋರಾಡಿದರು. ಲಕ್ಷ್ಮಣನು ಇಂದ್ರಜಿತ್ತನ್ನು, ಇಂದ್ರಜಿತ್ತು ಲಕ್ಷ್ಮಣನನ್ನು ಬಾರಿ ಬಾರಿಗೂ ಪ್ರಹರಿಸಿ ಎಷ್ಟು ಹೋರಾಡಿದರು ಒಬ್ಬರಿಗಾದರೂ ದಣಿವು ತೋರಲಿಲ್ಲ. ಇಬ್ಬರು ಬಾಣದಿಂದ ನಾಟಿದ ದೇಹವುಳ್ಳವರಾಗಿ ವೃಕ್ಷಗಳು ಬೆಳೆದ ಪರ್ವತಗಳಂತೆ ಕಾಣುತ್ತಿದ್ದರು. ಅವರಿಬ್ಬರ ದೇಹವು ರಕ್ತದಿಂದ ಕೆಂಪಾಗಿ ಉರಿಯುವ ಬೆಂಕಿಯಂತೆ ಕಾಣುತ್ತಿತ್ತು. ಬಹಳ ಹೊತ್ತಿನವರೆಗೆ ಹೋರಾಡಿದರು. ಅವರಲ್ಲಿ ಯಾರೊಬ್ಬರಿಗೂ ಯುದ್ಧದಲ್ಲಿ ಬಳಲಿಕೆಯಾಗಲಿ ಬೇಸರಿಕೆಯಾಗಲಿ ತೋರಲಿಲ್ಲ. ಆಗ ಮಹಾ ತೇಜಸ್ವಿಯಾದ ವಿಭೀಷಣನು ಶತ್ರು ದುರ್ಜಯನಾದ ಲಕ್ಷ್ಮಣನಿಗೆ ಸ್ವಲ್ಪ ಕಾಲದವರೆಗೆ ವಿಶ್ರಾಂತಿಯನ್ನು ಕೊಟ್ಟು ಆಗಿನ ಯುದ್ಧದಿಂದುಂಟಾದ ಆಯಾಸವನ್ನು ಪರಿಹರಿಸಬೇಕೆಂದೆನಿಸಿ ಅವನಿಗೆ ಪ್ರಿಯವನ್ನು ಹಿತವನ್ನು ಉಂಟು ಮಾಡಬೇಕೆಂಬುದಾಗಿ ಯುದ್ಧರಂಗದಲ್ಲಿ ಮುಂದೆ ಬಂದು ನಿಂತನು. ಇಲ್ಲಿಗೆ ಎಂಬತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.